ನಾಲತವಾಡ ಪಟ್ಟಣದ ಹಿರಿಯ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯ ವರದಿಗಾರರಾಗಿ, ದಲಿತ ಮುಖಂಡರಾಗಿ, ದಮನಿತರ ನೊಂದ ಬೆಂದ ಜನರ ಪರವಾಗಿ ಜನಪರ ಹೋರಾಟಗಾರರಾಗಿ ಹೆಸರಾಗಿದ್ದ ವರದಿಗಾರ, ಭ್ರಷ್ಟರಿಗೆ ಸಿಂಹ ಸ್ವಪ್ನವಾಗಿದ್ದ ಅಪರೂಪದ ನಿಷ್ಠುರವಾದಿಯಾಗಿದ್ದ ಪತ್ರಿಕಾ ಮಿತ್ರ ಮಾತ್ರವಲ್ಲದೆ ನಮ್ಮಂತ ಕಿರಿಯರಿಗೆ ಸದಾ ಮಾಧ್ಯಮದ ಮಾರ್ಗದರ್ಶಿಯಾಗಿದ್ದ ಉಮೇಶ್ ಆಲಕೊಪ್ಪ ಅವರು ಗುರುವಾರ ಮಧ್ಯರಾತ್ರಿ ನಿಧನರಾದರು ಎನ್ನುವ ಸುದ್ದಿ ತಿಳಿತಿದ್ದಂತೆ ಕೆಲಕ್ಷಣ ಎಲ್ಲರೂ ದಿಗ್ಭ್ರಮೆಗೊಂಡರು. ದೇವರು ಇಂತಹ ಸದ್ರೋಹಿಗೆ ಇಷ್ಟು ಬೇಗ ಸಾವು ತರಬಾರದಿತ್ತು. ಸದಾ ಪತ್ರಕರ್ತರ ಪ್ರೀತಿಯಿಂದ, ನಲುಮೆಯಿಂದ, ಅತ್ಯಂತ ಗೌರವದಿಂದ, ಸಲುಗೆಯಿಂದ ತನ್ನ ಏನೇ ಸಮಸ್ಯೆಗಳಿರಲಿ, ಸಂತಸವಿರಲಿ ಎಲ್ಲವನ್ನ ಹಂಚಿಕೊಂಡು ನಿಜವಾದ ಸ್ನೇಹಕ್ಕೆ ಸಾಕ್ಷಿ ಎಂಬಂತೆ ಮಾರ್ಗದರ್ಶಿಯಾಗಿದ್ದರು. ವರದಿ ಮಾಡೋದ್ರ ಬಗೆಗೆ ಸದಾಕಾಲವೂ ಅವರದ್ದೇ ಸ್ಫೂರ್ತಿಯ ಸೆಲೆಯಾಗಿದ್ದು, ಅವರಿಗೆ ಆ ಭಗವಂತ ಚಿರಶಾಂತಿ ಕರುಣಿಸಲಿ ಅಂತ ಪರಮಾತ್ಮನಲ್ಲಿ ಬೇಡಿಕೊಳ್ತಾ, ಅಕಾಲಿಕ ಮರಣದ ಆಘಾತವನ್ನು ಸಹಿಸುವ ಶಕ್ತಿಯನ್ನ ಅವರ ಕುಟುಂಬಕ್ಕೆ ಭಗವಂತ ಕರುಣಿಸಲಿ ಅಂತ ನಾಲತವಾಡ ದೃಶ್ಯ ಮಾಧ್ಯಮದ ವರದಿಗಾರರ ಪರವಾಗಿ ಎಲ್ಲರೂ ಓಂ ಶಾಂತಿ ಅಂತ ಬೇಡಿಕೊಳ್ಳೋಣ. ಕ್ಯಾಮ್ರಾಮನ್ ಲಾಲಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Nalatwad.